ಕಂಪ್ಲಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಮಾನ್ಯ ಪೊಲೀಸ್ ನಿರೀಕ್ಷಕರು ಕರ್ನಾಟಕ ಲೋಕಾಯುಕ್ತ ಜನಸಂಪರ್ಕ ಸಭೆ ಕಾರ್ಯಕ್ರಮ ನಡೆದಿದ್ದು, ಮುಖ್ಯವಾಗಿ ಸಾರ್ವಜನಿಕರು ಹಾಗೂ ಮಾಹಿತಿ ಹಕ್ಕು ಹಾಗೂ ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯಿಂದ ಟಿಎಚ್ಎಂ ರಾಜ್ಕುಮಾರ್ ಹಾಗೂ ಸಂತ್ರಸ್ತರು ಹಾಜರಿದ್ದು, ಮುಖ್ಯವಾಗಿ ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಜಮೀನು ಗ್ರಾಮ ಪಂಚಾಯಿತಿಯಲ್ಲಿ ಸರಿಸುಮಾರು ಬಹಳ ವರ್ಷಗಳಿಂದ ಅಭಿವೃದ್ಧಿ ಅಧಿಕಾರಿಯ ಠಿಕಾಣಿ ಹೂಡಿದ್ದು, ಅಕ್ರಮವಾಗಿ 11/B ಎಂಬ ಖಾತೆಯನ್ನು ದುಡ್ಡಿಗಾಗಿ ಸರ್ಕಾರಿ ಸ್ಥಳವನ್ನು ಸಹ ಬಿಡದೆ ಪ್ರಭಾವಿಗಳಿಗೆ ಹಂಚಿಕೆ ಮಾಡಿದ್ದು ಹಾಗೂ ಕರ್ನಾಟಕ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಕಾನೂನು ಮತ್ತು ಷರತ್ತುಗಳನ್ನು ಉಲ್ಲಂಘಿಸಿ ರೈತರೊಂದಿಗೆ ಚೆಲ್ಲಾಟವಾಡುತ್ತಿರುವ ಗಣಿ ಮಾಲೀಕನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ದೇವಲಾಪುರ ಗ್ರಾಮದ ಸಂತ್ರಸ್ತರು ತಮ್ಮ ಅಳಲನ್ನು ತೋಡಿಕೊಂಡರು. ನಂತರ ದಿನಾಂಕ 12/8/2018ರಂದು ಇದೇ ಲೋಕಾಯುಕ್ತ ಸಂಸ್ಥೆಗೆ ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಬೆಳಗೋಡ್ಹಾಳ್ ಗ್ರಾಮದ ನದಿ ತೀರ ಸಂತ್ರಸ್ತರು ಅಕ್ರಮವಾಗಿ ವಾಸಿಸುತ್ತಿರುವವರ ವಿರುದ್ಧ ಕ್ರಮ ಕೈಗೊಂಡು ನೈಜ ಫಲಾನುಭವಿಗೆ ನ್ಯಾಯ ಒದಗಿಸಬೇಕೆಂದು ದೂರು ಸಲ್ಲಿಸಿದ್ದರು. ಇದರ ಬಗ್ಗೆ ಮತ್ತೊಮ್ಮೆ ನೆನಪಿಸಿದರು.
ಯಾವುದೋ ಪ್ರೈವೇಟ್ ಆಂಬುಲೆನ್ಸ್ನಲ್ಲಿ ಕಳಿಸ್ಬಿಟ್ಟು ಗಂಗಾವತಿ, ಕೊಪ್ಪಳ ಅಲ್ಲಿ ಕಳಿಸ್ತಾರೆ. ಈ ಹಿಂದೆ ಇದರದ್ದು ಸಮಸ್ಯೆಗಳಾಗಿ ತೊಂದರೆ ಆಗಿದೆ. ಅಲ್ಲಿ ಯಾರು ಆ ಕಡೆ ಮೆಡಿಸಿನ್ಸ್ ಕೂಡ ಹೊರಗಡೆ ಬರ್ತಾಯಿದ್ರು. ನಾರ್ಮಲ್ ಸಣ್ಣ ಪುಟ್ಟ ಏನು ಪ್ಯಾರಾಸಿಟಮಲ್ ಅಂತ ಅವನು ಕೂಡ ಹೊರಗಡೆ ಮಾಡ್ತಾ ಇದ್ದಾರೆ ಅಂತ ಅವ್ರ ಆರೋಪ ಇದೆ.
TT injection.
ಇದ್ರ ಬಗ್ಗೆ ತಾವು?
ಅಡ್ಮಿನಿಸ್ಟ್ರೇಟಿವ್ ಇದೆ ಸರ್. ನಾನು ಅವ್ರಿಗೆ ಕೇಳಿ ಅದು ಯಾವತ್ತಿಂದ ಅಂತ ಗೊತ್ತಾಗಲಿಲ್ಲ. ಆಂಬುಲೆನ್ಸ್ ನಂಬರ್ ಇದೆ ಸರ್, ಅವೈಲೇಬಲ್.
ಆಂಬುಲೆನ್ಸ್ ಇದೆ ಸರ್, ಆಂಬುಲೆನ್ಸ್ ಇದೆ.
ಮೆಡಿಸಿನ್ ಮಾತ್ರ ಹೊರಗಡೆ
ಅಲ್ಲ, ನಾನು ಹೇಳ್ತೀನಿ, ಆಂಬುಲೆನ್ಸ್ ಐತೆ. ರಾತ್ರಿ 11 ಗಂಟೆಗೆ ಒಂದು ಪೇಷಂಟ್ ಬಂತು ಇಲ್ಲಿ. ಇದು ಕೋಟೆ ಇದು ಬ್ರಿಡ್ಜ್ನೊಳಗೆ ಬಂತು. ಬಂದ ತಕ್ಷಣ ಇದೆ ಅಲ್ಲಿಂದ ಇಲ್ಲಿ ತೊಗೊಂಬಂದ್ರು, ಆಂಬುಲೆನ್ಸ್ನಾಗೆ ತೊಗೊಂಬಂದ್ರು. ತೊಗೊಂಬಂದ್ಮೇಲೆ ನೀವು ಅಲ್ಲಿ ಯಾರು ಡಾಕ್ಟ್ರ್ ಇಲ್ಲ, ಯಾರಿಲ್ಲ. ಟ್ರೀಟ್ಮೆಂಟ್ ಯಾರು ಕೊಡ್ಬೇಕು? ನರ್ಸ್ಗಳು ಏನು ಹೇಳ್ತಾರೆ, ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ರಿ ಅಂತಂದೇಳಿ ಅವರೇ ಪ್ರೈವೇಟ್ ಆಂಬುಲೆನ್ಸ್ ಕಳಿಸಿ ಗಂಗಾವತಿಗೆ ಹೋದ್ರು. ಗಂಗಾವತಿಯಿಂದ ಅವರ ಕಡೆಯಿಂದ ಕೊಪ್ಪಳಕ್ಕೆ ಹೋಗ್ಬೇಕಾದ್ರೆ ದಾರಿ ಮಧ್ಯೆ ಅವ್ರನ್ನ ತೀರ್ಕೊಂಡು ಹೋದ್ರು. ಇದು ಒಂದು 3 ತಿಂಗಳ ಕೆಳಗೆ. ಸೊ ಇಂಥವೆಲ್ಲ ಈ ಡಾಕ್ಟ್ರ್ ಆ ಒಂದು ಪ್ರಿಮಿಸಸ್ನೊಳಗೆ.
ಇಲ್ಲಿ ಹಾಸ್ಪಿಟ್ಲಿಗೆ ಹೆಡ್ ತಾವಿದ್ದೀರಾ ಅಥವಾ ಸೇಮ್ ಸೇಮ್ ಇದ್ದಾರೆ? ಸೇಮ್ ಹೆಸರು?
ರವೀಂದ್ರ ಕಾಲೇಕೇರಿ.
ಅವರು ಮತ್ತು ತಾವು THO, ಇಬ್ಬರು ಡ್ಯೂಟಿ ಡಾಕ್ಟರ್ಗಳ ಅಥವಾ ತಮ್ಮದು?
ಸರ್, ನಾನು ಇನ್ಚಾರ್ಜ್ ರಾಮ್ ಸಾಗರ್ ಇದ್ದೀನಿ sir, PSC medical officer ನಾನು. ಇಲ್ಲಿ CMO ಇವರಿದ್ದಾರೆ ಸರ್, ರವೀಂದ್ರ ಅಂತ ಇದ್ದಾರೆ.
ರವೀಂದ್ರನಾಥ್ ಅವರು. ಮತ್ತು ಉಳಿದಂಥ ಡಾಕ್ಟರ್ಗಳು ಯಾರು?
ಅಲ್ಲಿ ಆರು ಜನ ಇದ್ದಾರೆ ಸರ್.
ಆರು ಜನ ಇದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಅದು ಯಾವತ್ತಿನ ಡೇಟ್ ಅಂತಂದರೆ ನಾನು
ಡೇಟ್ ಅಲ್ಲ ರೀ, ಇವತ್ತು ಪ್ರತಿ ದಿವಸನೂ ಇಲ್ಲಲ್ಲ.
ದಿನನಿತ್ಯ.
ಈಗ ನೀವೇನು ಮಾಡ್ಬೇಕು ಹೇಳ್ರಿ? ಒಂದು ಬೋರ್ಡ್ ಹಾಕ್ಬೇಕು ಬೆಳಿಗ್ಗೆ.
ಎಲ್ಲ ಡಿಪಾರ್ಟ್ಮೆಂಟ್ ಇರ್ತಾರೆ. ಆಮೇಲೆ ಪ್ರತಿ ಮೀಟಿಂಗಿಗೂ ದಯವಿಟ್ಟು ತಾಲೂಕಾ ಮಟ್ಟದ ಉನ್ನತ.
ಅಧಿಕಾರಿಗಳೇ ಇರಬೇಕು. ಸಾರ್ವಜನಿಕರು ಕೇಳ್ತಕ್ಕಂಥ ಯಾವುದೇ ಸಮಸ್ಯೆಗಳಿಗೆ ಅಲ್ಲಿ ಸ್ಥಳದಲ್ಲಿ ಪರಿಹಾರ ಹೇಳ್ತಕ್ಕಂಥದ್ದಾಗಲಿ ಅಥವಾ ಬಂದು ಅದನ್ನ ಅಟೆಂಡ್ ಮಾಡ್ತಕ್ಕಂಥದ್ದಾಗಲಿ ಸಂಬಂಧಪಟ್ಟ ಅಧಿಕಾರಿಗಳು ಇರಬೇಕು. ಮುಂದಿನ ದಿನಗಳಲ್ಲಿ ಏನು ಅದು ಕಾರ್ಯ ಏನೇನು ಆಯಿತು, ಸಾರ್ವಜನಿಕರು ಏನು ಅಹವಾಲುಗಳನ್ನು ಹೇಳಿದರು, ಏನು ಸಮಸ್ಯೆಗಳನ್ನು ಹೇಳಿದರು, ಏನು ಅರ್ಜಿಗಳನ್ನು ಕೊಟ್ಟರು, ಅದು ಪರಿಹಾರ ಏನಾಯ್ತು ಅನ್ನೋದು ಕೂಡ ಪ್ರತಿ ತಿಂಗಳ ಆಗಬೇಕು. ದಯವಿಟ್ಟು ಆ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡ್ತೀರಿ ಅನ್ಕೊಂಡು ನಂಬ್ಕೊಂಡು ಈ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗ ಯಾರಾದರೂ ಸಾರ್ವಜನಿಕರು ಅಹವಾಲು ಹೇಳೋದಿದ್ದರೆ ಅಥವಾ ಅರ್ಜಿಗಳು ಕೊಡದಿದ್ದರೆ ದಯವಿಟ್ಟು ನಮ್ಮ ಗಮನಕ್ಕೆ ತರೋದಕ್ಕೆ ಪ್ರಯತ್ನ ಮಾಡಿ.
ನಮ್ಮ ಬಳ್ಳಾರಿ ಲೋಕಾಯುಕ್ತ ಕಚೇರಿ ವತಿಯಿಂದ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಸಾರ್ವಜನಿಕ ಕುಂದುಕೊರತೆ ಅಹವಾಲು ಸ್ವೀಕಾರ ಕಾರ್ಯಕ್ರಮ ಹಮ್ಮಿಕೊಳ್ತಿದ್ವಿ. ಅದೇ ರೀತಿ ಈ ತಿಂಗಳು ನಮ್ಮ ಕಂಪ್ಲಿ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಲಾಸ್ಟ್ 3 ತಿಂಗಳಿಂದ ಗ್ಯಾಪ್ ಆಗಿದೆ. ಈ ಹಿಂದೆ ಇದ್ದಂತಹ ಮೊಹಮ್ಮದ್ ರಫಿ ಪೊಲೀಸ್ ಇನ್ಸ್ಪೆಕ್ಟರ್ ಸರ್ ವರ್ಗಾವಣೆ ನಿಮಿತ್ತ 3 ತಿಂಗಳು ಗ್ಯಾಪ್ ಆಗಿತ್ತು. ಮೊಹಮ್ಮದ್ ರಫಿ ಇನ್ಸ್ಪೆಕ್ಟರ್ ವರ್ಗಾವಣೆ ನಿಮಿತ್ತ ಆ ಸ್ಥಳದಲ್ಲಿ ನಮ್ಮ ಬಳ್ಳಾರಿ ಲೋಕಾಯುಕ್ತ ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಶ್ರೀ ನಾಗಿರೆಡ್ಡಿ ಸರ್ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರಿಗೆ ಹೃತ್ಪೂರ್ವಕ.
ಯಾರಿದ್ದಾರೆ ಅವ್ರಿಗೆ ಮಾತ್ರ.
ಅವ್ರಿಗೆ ಮಾತ್ರ.
ಹಾಂ,
ಇನ್ನು ಬಾಕಿ ಏನು ಇನ್ನು 300 ಚಿಲ್ಲರೆ ಏನು ಉಳಿದ್ರಲ್ಲ, ಅವ್ರು ಯಾರು ಪಟ್ಟದಾರರಲ್ಲ.
ನೀವು ಹೋಗ್ರಿ, ನೀವು ಹೋಗ್ರಿ.
ಪಟ್ಟದಾರ ಇದ್ರು ಕೂಡ ಇನ್ನೊಂದು ಜಾಗದಲ್ಲಿ ವಾಸ ಇದ್ದಾರೆ.
ಇದು ಏನಿದೆ ಸರ್ ಇದು?
ಪೂಜೆ ಬೇಕಂದ್ರೆ ಹೊರಗಡೆ ಕಳಿಸ್ತಾರೆ.
ಗೌರ್ಮೆಂಟ್ ಹಾಸ್ಪಿಟಲ್.
ಆಂಬುಲೆನ್ಸ್ ಹೊರಗಡೆ.
ಗಟ್ಟಿಗೆ ಹೇಳಪ್ಪ, ಗಟ್ಟಿಗೆ ಹೇಳ.
ಏನು ಸರ್?
ಗಟ್ಟಿ ಮಾತಾಡ್ತಾರೆ.
ಆ ಟೋಪಿ ತೆಗಿ.
ನಾನು ಒಂದು ಸವತ್ತ ಕರ್ಕೊಂಡು ಹೋದ್ರೆ ಡಾಕ್ಟ್ರ್ ಸರಿಗಿರಲ್ಲ, ನರ್ಸ್ಗಳು ಇರ್ತಾರೆ. ನಾವು ಸಾರ್ ಬಂದು ಮಾಡ್ತಾರೆ ಸರ್. ಹೆಂಗೆ ಮಾಡೋದು?
ಸರ್ಕಾರಿ ಆಸ್ಪತ್ರೆ ಒಳಗೆ ಇಬ್ಬರು ಡಾಕ್ಟ್ರ್ ಇದ್ದಾರೆ ಸರ್.
ಸರ್ಕಾರಿ ಆಸ್ಪತ್ರೆ.
ಒಬ್ಬರು ರವೀಂದ್ರ ಕನಕಗಿರಿ ಅಂತಂದೇಳಿ, ಇನ್ನೊಬ್ರು ಮಲ್ಲೇಶಪ್ಪ ಅಂತೇಳಿ. ಇಬ್ಬರು ಏನು ಮಾಡ್ಯಾರ, ಪ್ರೈವೇಟ್ ಹಾಸ್ಪಿಟ್ಲ್ ಓಪನ್ ಮಾಡ್ಯಾರ ಸರ್.
ಹೌದು, ಪ್ರೈವೇಟ್ ಮಾಡಿ.
ಸರ್ಕಾರಿ ಮಾಡ್ಯಾರ ಈಗ ನೀನು ಪ್ರೈವೇಟ್ ಹಾಸ್ಪಿಟ್ಲ್ ಓಪನ್ ಮಾಡ್ಯಾರ. ಮಾಡಿದ ಮೇಲೆ ಯಾವುದೇ ಪೇಷಂಟ್ಗಳು ರಾತ್ರಿ ಬರಲಿ, ಯಾವಾಗನ ಬರಲಿ, ಅವ್ರು ಅಲ್ಲಿರೋದಿಲ್ಲ. ಅವ್ರಿಗೆ ಕ್ವಾರ್ಟರ್ಸ್ ಇದ್ರು ಕೂಡ ಕ್ವಾರ್ಟರ್ಸ್ನಾಗ ಇರಲ್ಲ, ಪ್ರೈವೇಟ್ ಹಾಸ್ಪಿಟ್ಲಾಗೆ ಇರ್ತಾರೆ. ಮೇಲೆ ಮನೆ ಇರ್ತದೆ, ಕೆಳಗಡೆ ಆಸ್ಪತ್ರೆ ಐತೆ. ಆಮೇಲೆ ರಾತ್ರಿ ಒಂದು 2-3 ಆಕ್ಸಿಡೆಂಟ್ ಆದವು. ಆದರೂ ಕೂಡ ಅಲ್ಲಿ ಏನು ಮಾಡಿದ್ರು, 11, 11:30ಗೆ ಅಲ್ಲಿ ಹೋದಾಗ ಸೀದಾ ಅವ್ರು ಏನು ಮಾಡೋದು, ಫೋನ್ ಮಾಡೋದು. ಅವರು ಆಂಬುಲೆನ್ಸ್ ಅವರೆಲ್ಲ ಅವರೇ ಇರ್ತಾರೆ. ಪ್ರೈವೇಟ್ ಆಂಬುಲೆನ್ಸ್ ಕರೆಸಿ ಇಲ್ಲಿಂದ ಗಂಗಾವತಿ ಕಳ್ಸಿದ್ರು, ಗಂಗಾವತಿಯಿಂದ ಕೊಪ್ಪಳಕ್ಕೆ ಕಳ್ಸಿದ್ರು. ಒಂದು 3 ನನ್ನ ಸಣ್ಣ ಸಣ್ಣ 18-19 ವರ್ಷದ ಹುಡುಗರು ಆಕ್ಸಿಡೆಂಟ್ ಆಗಿ ಅಲ್ಲಿ ಚಿಕಿತ್ಸೆ ಇಲ್ದಂಗೆ ನಡು ದಾರಿಯಾಗೆ ಸತ್ತೋದ್ರು. ಆಮೇಲೆ ಔಷಧಗಳು ಈ ಸಣ್ಣವು ಪ್ಯಾರಾಸಿಟಮಲ್, ಆಮೇಲೆ ಇವು ಯಾವುದು ನಿರೋಬಿನ್ನು ಅಂಥವೆಲ್ಲ, ಅವು ಸೆಪ್ಟಿಕ್ ಇಂಜೆಕ್ಷನ್, TT injection ಅವೆಲ್ಲ ಅಲ್ಲಿ ಹೊರಗಡೆ ಬರ್ತವೆ. ಗೃಹಲಕ್ಷ್ಮಿದು ಒಂದು ವರ್ಷದಿಂದ ಆಗಿದೆ ಸರ್.
ಸರ್ಕಾರದ ಯೋಜನೆ ಗೃಹಲಕ್ಷ್ಮಿ ನಮ್ಮ ಖಾತೆಗೆ ಗೃಹಲಕ್ಷ್ಮಿ ಎಲ್ಲ ಇದಕ್ಕೆ ಸಂಬಂಧಪಟ್ಟಂತ ಅಪ್ಲಿಕೇಶನ್ ಎಲ್ಲ ಕೊಟ್ಟಿದ್ದೀರಮ್ಮ ನೀವು?
ಇಲ್ಲ, ತಗೊಂತಾರೆ ಹೆಸ್ರು.
ಎಲ್ಲಿ, ಯಾರು ಕೊಟ್ಟಿದ್ದಾರೆ?
ಕರ್ನಾಟಕ ಗೌರ್ಮೆಂಟ್ ಹೋದ್ರೆ ಗುಡ್ಡಪ್ಪ ಸರ್
ಹಾಂ,
ಬರೀ ಊರಿಗೆ ಆಧಾರ್ ಕಾರ್ಡ್ ಕೇಳುವಲ್ರು, ಹ್ಞೂ ಅಂತ ಹೇಳೋರು, ಹ್ಞೂ ಅಂತ ಹೇಳೋರು.
ಮೇಡಮ್, ಗೃಹಲಕ್ಷ್ಮಿ ಇವ್ರದೇ ಪ್ರಾಬ್ಲಮ್ ಐತಿ. ರೇಷನ್ ಕಾರ್ಡ್ ಮಾಡಿಸಿರ ಮಾಡಿಸಿ ಇದೇನಾ ಇದೆ ತೋರಿಸು.